ಹಾಂ, ಏನು ರೇಟು?
ವಾತ್ ಮರಿಗಳು ಸರ್ ಇವು. ಸರ್ 8.5 ಹೇಳ್ತಾ ಇದೀವಿ.
ಯಾಕೆ ಹೇಳು, ಸರಿ ಹೇಳು, ಅಲ್ಲಿ ನಾಲ್ಕು ಜನ ಗೊತ್ತಾಗಲಿ.
8.5 ಹೇಳ್ತಾ ಇದೀವಿ ಸರ್.
ಕೊನೆಗೆ ಏನು ರೇಟ್ ಬಿಡ್ತೀಯಪ್ಪ?
7.5 ಬಿಡ್ತೀವಿ ಸರ್.
7.5 ಬಿಡ್ತೀಯ? ಅದೇನು 7.5 ಹೇಳ್ತಿದ್ಯಾ? ಇಲ್ಲ ಕಣ, 7.5ಗೆ ವ್ಯಾಲ್ಯೂ ಇಲ್ಲ ಕಣ. ನಮ್ಮ ಹತ್ರ ನೋಡೋರು ಒಟ್ಟಿಗೆ ತೊಳ್ತಾರಪ್ಪ, 50 20 ಒಂದೊಂದು ಬರಲ್ಲ.
ವಾತ್ ಮರಿಗಳು ಸರ್.
ಓತ್ಗಳು ಏನೋ ಮಾಡಪ್ಪ. ಯಜಮಾನ್ರು ಬಂದವ್ರೆ.
ಬರ್ರಿ ಸ್ವಾಮಿ.
ಹಾಂ
ರೇ ಏನ್ರಿ ಸ್ವಾಮಿ,
ಹಾಂ, ಬಂದೇ ದೇವರು.
ದೊಡ್ಡ ತಗರ ಹಾಕಿದೀವಿ ನೀವು ನಮ್ಮನ್ನ ಇದು
ಹಾಂ, ನೋಡ್ತಾ ಇದ್ದೀನಿ ಗುರು, ತೋತಾ ಇದ್ದೀನಿ ನೋಡು, ನೀನು ಒಳ್ಳೆ ಸಾಲೆ ತೋತಾ ಇದ್ದೀನಿ.
ಹಾ
ಇಲ್ಲಿ
ಹಾ ಮತ್ತೆ ಹಾ
ದೊಡ್ಡ
ಹಾ ಏ ಹೇಳಿದ್ರಿ 35 ಕೊಡ್ರಿ ಅಣ್ಣ.
ಏನು ರೇಟ್ ಇವರು?
ಇವು ತಗರುಗಳು 40, 45, 50 ಹೇಳ್ತಾ ಇದ್ದೀವಿ ಬಕ್ರೀದ್ಗೆ.
ಹಾಂ, ಬಕ್ರೀದ್ಗೆ ಕೊನೆ ರೇಟ್ ಏನು ಬಿಡ್ತೀಯ ಒಂದೊಂದು?
ಮನೆ ರೇಟು 40.
40ರಿಂದ 50ರವರೆಗೂ ಇದೆ.
ಹಾಂ ಐತೆ.
ನಿಮ್ಮ ಮನೇಲಿದೆಯಾ ಇನ್ನು?
ಇಲ್ಲ ಇವೆ.
ಇವೆ.
ಹಾಂ, ಗಂಗಣ್ಣ ಅಂತ, ಬ್ಯಾಲಳ್ಳಿ, ತುರುವೇಕೆರೆ ತಾಲೂಕು.
ನಿನ್ನ ಹೆಸರೇನಾ? ಯಾವ ಊರು? ಎಲ್ಲಿ ಬರುತ್ತೆ? ತುರುವೇಕೆರೆ ಹತ್ರ. ನಿನ್ನ ನಂಬರ್ ಕೊಡು.
99 72 9 99
99. ಕ್ಯಾ ಜೈ ಮೀಡಿಯಮ್ ಜಾರ ಡಬಲ್ ಬೋಲ್ತಾರೆ.
99
ಮೊದಲಿಂದ ಹೇಳಿದೆ ಅವರು, ಅದು ಕಟ್ ಮಾಡ್ತೀನಿ ಎಪ್ಪಂದು.
99
99 72 39 75 36.
72 39 75 36 36.
ಅವರಲ್ಲಪ್ಪ, ಅವ್ರು ಮಾಡಿದ್ದು, ಅವ್ರ ದೇವ್ರಂಗೆ ಅವ್ರೆ.
ಸರಿ ಕೇಳ್ರಿ, ನಾನು ಹೇಳಿದ್ದೀನಿ. ರೇ ಸುಮ್ಮ ಕೊಡೋರಿ, ನಾನು ಹೇಳೋ ಮತ್ತೆ ಆಗಲ್ಲ ಕಣ್ರಿ, ಆಗಲ್ಲ.
ಏನು ರೇಟ್ ತೊಗೊಂಡ್ರಿ ಸಮಯ?
31 ಕೇಳ್ತಾವ್ರೆ.
ಹಾಂ, ನೀನೇನು ರೇಟ್ ಹೇಳ್ತಾ ಇದೀಯಾ?
ನಾನು ಹೇಳ್ಬಿಟ್ಟೆ ಫೈನಲ್ 35 ಕೊಟ್ಬಿಟ್ಟು ಇಟ್ಕೊಂಡೋಗಿ ಅಂದೆ.
ಎಷ್ಟು?
ನಾನು ಹೇಳಿದ್ರೆ ಕೊಟ್ಟು ಇಟ್ಕೊಂಡು ಹೋಗ್ತೀರಂದ್ರೆ ಹಂಗಾದ್ರೆ.
ರೈತರಲ್ಲಪ್ಪ ಬಂದವ್ರೆ, ಎರಡು ಎರಡು ಇಟ್ಕೊಂಡ್ ಬಂದವ್ರೆ ಇವರು.
ಹೇಳಿ ಸ್ವಾಮಿ.
ಹಾಂ, ಏನು ಚೆನ್ನಾಗಿದ್ದೀರಾ? ಏನು ರೇಟ್ ಹೇಳ್ತಾ ಇದ್ದೀರಾ?
35 ಹೇಳ್ತಾ ಇದೀವಿ.
35 ಹೇಳ್ತಾ ಇದ್ದೀರಾ ಜೊತೆ.
ಜೊತೆ ಜೊತೆ.
ಹಾಂ, ಹಳ್ಳಿಯವ್ರು ನೋಡಪ್ಪ, ನೋಡ್ರಪ್ಪ ಎಲ್ಲರೂ ರೈತರಿಗೆ ನಾವು ಸಹಾಯ ಮಾಡಬೇಕು. ಎಲ್ಲ ಸಾಲ ಎಲ್ಲ ದೊಡ್ಡವೆ, ಎಲ್ಲ ಒಣಗೋಗವೆ, ಮೇಯ್ಸೇ ಇಲ್ಲ ಸರಿಗೆ.
ಹೆಂಗವೆ ಸೀಮೆ ಸಿಂಧಿ ಓರಿ, ಸಿಂಧಿ ಓರಿ ಇದ್ದಂಗವೆ
ಹಾಂ, ಸಿಂಧಿ ಹೋರಿನ ಏನೋ ನಿನ್ಗೆ ಹಂಗೆ ಕಣ್ಣಂಗೆ ಕಾಣಿಸ್ತತ್ತಪ್ಪ, ಎಲ್ಲ ಒಣಗಿಸ್ಬಿಟ್ಟಿದೀಯ. ಏನು ರೇಟ್ ಹೋಗ್ಲಪ್ಪ?
ಎಲ್ಲ ಜೊತೆ 70,000.
ಜೊತೆ 70,000 ಅಂತೆ. ಕೊಡೋದು ಬಿಡೋದು ಏನು ರೇಟು?
ಬಿಡೋದು ಜೋಡಿ 60,000.
60,000 ಬಿಡ್ತಾರಂತೆ. ಏನು ನಿನ್ನ ಹೆಸರು?
ರವಿಕುಮಾರ್, ಮಾಗಡಿ ಹತ್ರ ಮೊದ್ಲಾರ ಲೋಕಲ್ ಇಲ್ಲೇ
ಯಾವ ಊರು? ಇಲ್ಲೇ ಊರಾ? ಏಯ್, ನಂಬರ್ಗಳು ಐತೇನಾ ಇನ್ನೂ ಕುರಿಗಳು?
ಇದಾವೆ.
ಹಾಂ ಹಾಂ, ನಂಬರ್ ಕೊಡು ಇಲ್ವಾ?
ಬಾಯ್ ನಂಬರ್ ಕೊಡು.
ಡಬಲ್ ರವಿಕುಮಾರ್ ಮದ್ಲಾರಿನಪಾಳ್ಯ ಕುರಿಸಾಕಾಣಿಕೆ.
ಹಾಂ,
ನಂಬರು 77 954 39 499.
77 954 39 499. ಬನ್ನಿ ಮಾಡಿ ಹತ್ರ. ಇನ್ಯಾವ ಜಾತ್ರೆ ಇದಕ್ಕೆ ಹೋಗ್ತೀಯ ಸಂತೆಗೆ?
ಎಲ್ಲ ಕಡೆ ಹೋಗ್ತೀವಿ.
ಎಲ್ಲ ಕಡೆ ಹೋಗ್ತಾನೆ ನಾನು.
ಎಷ್ಟು ಹೇಳ್ದ ಫೈನಲು?
ಸರ್ ಇದು ಮರಿ 24,000, ಎರಡು ಮರಿ ಸಿಕ್ಬುದು.
ಹಾಂ,
ಚಿಕ್ಕದು 24,000, 20-30 ಸಾವಿರ ಹೇಳ್ದೆ, 24,000 ತಗೋ.
ಒಂದೊಂದು ತಲೆ
ಎಲ್ಲಪ್ಪ ಎರಡು ಜೋಡಿ.
ಎರಡು ಅಣ್ಣ ಒಂದು ಗಾಡಿ ಮಾಡ್ಕೊಡು ಚಿಕ್ಕದು.
24,000 ಜೊತೆನಾ?
ಜೊತೆ ಜೊತೆ ಚಿಕ್ಕ ಮರಿ ಇದು, ಚಿಕ್ಕ ಮರಿ ಇದು, ಚಿಕ್ಕ ಮರಿ.
ಮರಿ. ಹಾಂ, ಎರಡಲ್ಲವಾ?
ಎರಡು ಇಲ್ಲ, ಇಲ್ಲ ಅಲ್ಲಾಗ್ಲಿಲ್ಲ, ಅಲ್ಲಾಗ್ಲಿಲ್ಲ.
ಅಲ್ಲೇ ಆಗಿಲ್ಲ.
ಅಂಗಡಿ ಓನರ್ ಇವ್ರೆ, ಇವ್ರು ಓನರು, ಇವ್ರು ತಗೊಳ್ತಾ ಇರೋದು.
ಯಾರು ಇದಕ್ಕೆ ಓನರು? ಓನರು. ಹಾಂ
ನಮ್ಮ ದೇತರವರು ಇವ್ರು.
ಹಾಂ,
ಇಲ್ಲಲ್ಲ, ನೀನು ಹಳೆ ಬರೋ, ಇವ್ರು ಹಳೆ ಬರೋರು.
ಏನೋ ಕುಯ್ದು ಬಿಟ್ರ ವ್ಯಾಪಾರ ಆಗೋಯ್ತಾ?
ಇದೆಲ್ಲ ವ್ಯಾಪಾರ ಆಗೈತಂತ, ಇದು ವ್ಯಾಪಾರ, ಅದು ವ್ಯಾಪಾರ ಗುರ್ತು.
ಹಾಂ, ರೇಟು? ಎಲ್ಲವ್ರ ಕುರಿ ಅಂದರೆ ಇವೇ ನೋಡಿ, ಎಲ್ಲ ಹೆಂಗೈತೆ ಮಜಾ, ಸ್ಮೆಲ್ ಹೆಂಗಿದೆ ನೋಡಿ.
ತಾಳ್ರಿ ರೀ, ಬಾಯಿ ನೀರು ಕುಡಿಯೋದ್ ಬೇಡ. ಹೋರಿ ಹೋರಿ ಹೋರಿ,
ಯಾಕೆ
ಬೇಡ, ಹೋರಿ ಹೋರಿ ನಿನ್ಗ.
ಅವ್ವ ನೀನು ಇಟ್ಕೊಂಡ್ಬಂದ್ಬಿಟ್ಟಿದ್ಯಾ?
ಹಾ,
ಏನು ರೇಟ್ ಅವ್ವ?
ಅವ್ರವ್ರ ನಮ್ಮ ಅಣ್ಣ ಇಲ್ಲ ಅವ್ರು ನೋಡ್.
ನಿಮ್ಮ ಅಣ್ಣದವ?
ಟಿವಿಯವರು
ಅವ್ವ ಹೇಳಿಲ್ಲ ರೇಟ್. ಯಾವ್ದಣ್ಣ? ಏನು ರೇಟ್ ಹೇಳ್ತಿದ್ಯಣ್ಣ? ಹಾಂ, 4. ನೀನು 4 ಹಿಡ್ದಿದೀಯಾ? ಏ ನೀನು ಹಂಗೆ ಮಾಡಿದ್ರೆ 3ಕ್ಕೆ 90,000 ಅಂತಾನೆ. ಕೊನೆಗೆ ಏನು ರೇಟ್ ಬಿಡ್ತೀಯಾ? ರೇಟ್ ಕೊನೆಗೆ ಲಾಸ್ಟ್ ರೇಟ್ ಕೈ ಬಿಡೋದು 85 ಲಾಸ್ಟ್.
ಕೊಡ್ರಿ, ಎರಡು ಇಟ್ಕೊಡ್ರಿ.
ಎರಡಲ್ಲ ನಾಲ್ಕಲ್ಲ? ಎರಡಲ್ಲ.
ಇದೊಂದು ಹಾಕ್ರಿ, ಇದೊಂದು ಲಾಸ್ಟ್ ಹಾಕ್ರಿ, ಫೈನಲ್ ಡಿಸಿಷನ್ ನೋಡ್ರಿ.
ನೋಡಪ್ಪ ಯಜಮಾನ್ರು, ಏನು ರೇಟ್ ಯಜಮಾನ್ರ?
40,000 ಹೇಳ್ತಾ ಇದೆ ಅಣ್ಣ.
40,000 ಜೊತೆ.
ಆ ಜೊತೆ
ಸುಮ್ಮನೆ ಬೇರೆಯವ್ರಿಗೆ ಇದು ಮಾಡ್ಕೊಂಡು ನೀವು.
ಹೆಚ್ಚು ಕಮ್ಮಿ ಆಯ್ತವೆ ಕೊಡೋಕೆ.
ಆಯ್ತು ಆಯ್ತು ಕೊಡಿ, ಬರ್ತಾರೆ ಗಿರಾಕಿಗಳು.
ಆ
ಚೆನ್ನಾಗವೆ, ಚೆನ್ನಾಗಿ ಸಾಕಿದ್ದೀರಾ, ಚೆನ್ನಾಗಿ ಸಾಕಿದ್ದೀರಾ.
ಆ ಹಾ ಇಲ್ಲ ಇಲ್ಲ ಇಲ್ಲ, ನೀರಿಲ್ಲ.
ನೀರು ಗೀರು ಕುಡ್ಸಿಲ್ಲ.
ಏನು ರೇಟಾ?
38 ಅಣ್ಣ, 38.
38 ಅಂತಾನೆ. ಏನು ರೇಟ್ ಬಿಡ್ತೀಯ ಕೊನೆಗೆ?
35 ಬಂದ್ರೆ ಬಿಡ್ತೀವಿ ಅಣ್ಣ.
35 ಬಿಡ್ತಾನೆ. ಎಷ್ಟಲ್ಲ? ಎರಡಾ? ಎರಡಲ್ಲ ಅಂತೆ ನೋಡಿ. ಎಷ್ಟವೆ ಮನೇಲಿ ಏನಾಗಿವ?
ಎಷ್ಟು ಕೇಳ್ತೀನಿ?
ಏನು ರೇಟ್ ಹೇಳ್ತಾ ಇದ್ದೀರ ದೇವರು?
ಅವ್ರು ಹೇಳ್ತಾವ್ರೆ ಕೇಳಿ.
ಯಾರು ಇದಕ್ಕೆ ಓನರು?
ಓನರ್ ಅವರು.
ನೀನೇನಪ್ಪ?
13,000.
ಹಾಂ, ಯಾರು ಹೊಸ ಯಾವುದು ಮರಿಗಳಾ? ದೊಡ್ಡವೇ?
ಹಾಂ, ದೊಡ್ಡ 13.
ಭಾರಿ ಸಸ್ತ ಆಗೋಗಿದೆ ಸಂತೆ. ಕೊಡವ.
ಏನು ಸ್ವಾಮಿ, ಏನು ರೇಟು?
ಅಣ್ಣಯ್ಯ,
ಅಣ್ಣಯ್ಯ, ಏನು ರೇಟು?
5ರಿಂದ 1.30.
5 ಎಷ್ಟು?
1,30,000. 1,30,000.
1,30,000 ಅಂತ 5ರಿಂದ. ಇಷ್ಟೇನಾ ಇನ್ನೂ ಊರಲ್ಲಿ ಲೈವಾ?
ಎಲ್ಲ ಇಷ್ಟೇ, ಎಲ್ಲ ಕೊಟ್ಬಿಟ್ಟು ಇನ್ನ ಇದ್ದಾವ.
ಹಾಂ, ಏನು ರೇಟ್ ಅಣ್ಣ?
ಅದು 24,000 ಅಣ್ಣ.
24,000 ಅಂತ ಇದು. ಸಖತ್ತಾಗಿದೆ ಅಲ್ಲ ಅಣ್ಣ, ತಾಳಣ್ಣ. ಎಲ್ಲ ಲಾರಿಗೆ ತುಂಬ್ತಾವ್ರು ನೋಡಿ, ಹಾಕ್ತಾವ್ರೆ ಎಲ್ಲ ನೋಡಿ, ಲೋಡಿಂಗ್.
ಓ ಆಲೆ ರೂಪಾಯಿ ಪಂಚರ್ ಫುಲ್ಲ.